Tejashwi Yadav ಗೆ RJD ಪಕ್ಷದ ಪರಮೋಚ್ಚ ಅಧಿಕಾರ, ಕಾರ್ಯಕಾರಿ ಅಧ್ಯಕ್ಷರಾಗಿ Tejashwi Yadav ನೇಮಕ, ಹೊಸ ಯುಗದ ಉದಯವಾಗಿದೆ ಅಂತ RJD ಬಣ್ಣಿಸಿದೆ. ಹೌದು, Lalu Prasad Yadav ಅವರ ಕಿರಿಯ ಮಗ ಹಾಗೂ ಮಾಜಿ ಉಪಮುಖ್ಯಮಂತ್ರಿ Tejashwi Yadav ರಾಷ್ಟ್ರೀಯ ಜನತಾದಳದ ಕಾರ್ಯಕಾರಿ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಆರ್ಜೆಡಿಯ ರಾಷ್ಟ್ರೀಯ ಕಾರ್ಯಕಾರಿ ಸಭೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ Lalu Prasad Yadav ಮತ್ತು ರಾಬ್ರಿ ದೇವಿ ಉಪಸ್ಥಿತಿಯಲ್ಲಿ Tejashwi Yadav ಗೆ ಪಕ್ಷದ ಪರಮೋಚ್ಚ ಅಧಿಕಾರ ಕೊಡಲಾಗಿದೆ. ಆರ್ಜೆಡಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಅಧ್ಯಕ್ಷರಾಗಿ Tejashwi Yadav ನೇಮಕವಾಗಿರುವ ವಿಚಾರವನ್ನು ಪಕ್ಷವು ಟ್ವೀಟ್ ಮೂಲಕ ಹಂಚಿಕೊಂಡಿದೆ. ರಾಷ್ಟ್ರೀಯ ಜನತಾದಳ ಹೊಸ ಯುಗದ ಉದಯವಾಗಿದೆ ಅಂತ ಬಣ್ಣಿಸಿದೆ. ಈ ನೇಮಕವು ಆರ್ಜೆಡಿಯ ರಾಷ್ಟ್ರೀಯ ಕಾರ್ಯಕಾರಿ ಸಭೆಯ ಉದ್ಘಾಟನಾ ಅಧಿವೇಶನದಲ್ಲಿ ನಡೆಯಿತು. ಪಕ್ಷದ ಪ್ರಮುಖ ನಾಯಕರು ಈ ಸಭೆಯಲ್ಲಿ ಭಾಗವಹಿಸಿದ್ದು, ಕಳೆದ ವರ್ಷ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷವು ಎದುರಿಸಿದ ಹಿನ್ನಡೆಯನ್ನ ಗಮನದಲ್ಲಿಟ್ಟುಕೊಂಡು Lalu Prasad Yadav ಅವರ ಆರೋಗ್ಯದ ಸ್ಥಿತಿಯನ್ನು ಪರಿಗಣಿಸಿ Tejashwi Yadav ಅವರನ್ನ ಶೀಘ್ರದಲ್ಲೇ ರಾಷ್ಟ್ರೀಯ ಕಾರ್ಯಕಾರಿ ಅಧ್ಯಕ್ಷರನ್ನಾಗಿ ಮಾಡುವ ಬಗ್ಗೆ ಪಕ್ಷವು ಕಳೆದ ವಾರವೇ ಅಂತಿಮಗೊಳಿಸಿದ ನಿರ್ಧಾರವನ್ನು ಇದೀಗ ಘೋಷಣೆ ಮಾಡಿದ್ದಾರೆ. ಇನ್ನು ತೇಜಸ್ವಿ ಜೊತೆ ವೈಮನಸ್ಸು ಹೊಂದಿರತಕ್ಕಂಥ ಅವರ ಸಹೋದರಿ ರೋಹಿಣಿ ಆಚಾರ್ಯ ಈ ನಿರ್ಧಾರಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಲಾಲುವಾದವನ್ನ ನಾಶ ಮಾಡುವ ಒಳನುಸುಳುಕೋರರು ಮತ್ತು ಪಿತೂರಿಗಾರರ ಕೈಗೆ ಪಕ್ಷದ ಅಧಿಕಾರ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಹಕ್ಕು ಜಾರಿದೆ ಅಂತ ಕಿಡಿಕಾರಿದ್ದಾರೆ. ಮತ್ತೊಂದೆಡೆ ಈ ಹುದ್ದೆ ಮೇಲೆ ಹಿರಿಯ ಸಹೋದರ ಸಹೋದರಿ ಮೀಸಾ ಭಾರತಿಗೂ ಆಸೆ ಇತ್ತು ಅಂತ ಹೇಳಲಾಗಿದೆ. ಫ್ಯಾಮಿಲಿ ಪಾಲಿಟಿಕ್ಸ್ ಅಂದರೆ ಪ್ರಾದೇಶಿಕ ಪಕ್ಷದಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸೇ, ಈ ದೊಡ್ಡ ಪಾರ್ಟಿಲೂ ಫ್ಯಾಮಿಲಿ ಪಾಲಿಟಿಕ್ಸೇ. ಕಾಂಗ್ರೆಸ್ ಏನು ಅದರಿಂದ ಹೊರ್ತಾಗಿಲ್ಲ, ಬಿ ಜೆ ಪಿ ಏನು ಹೊರ್ತಾಗಿಲ್ಲ. ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಕಾಂಗ್ರೆಸ್ಸಲ್ಲೂ ಇದೆ. ಇನ್ನು ಬಿ ಜೆ ಪಿಲಿ ಯಡಿಯೂರಪ್ಪ, ರಾಘವೇಂದ್ರ, ವಿಜಯೇಂದ್ರ ಹಿಂಗೆ ಸೊ ಹಿಂಗೆ ನಡೀತಾ ಇರುತ್ತೆ. ಬಟ್ ಪ್ರಾದೇಶಿಕ ಪಕ್ಷದಲ್ಲಿ ಜಾಸ್ತಿ ಅಷ್ಟೇ ಅದು. ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲ ಪಾರ್ಟಿಗಳೇ ಉಳಿಯಲ್ಲ ಬಹುತೇಕ. ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲದ ಪ್ರಾದೇಶಿಕ ಪಕ್ಷ ಯಾವ್ದಾರು ಇದೆಯಾ? B R S, K T R, K K C R, Kavitha ಅಲ್ಲಿ, ಇಲ್ಲಿ ಚಂದ್ರಬಾಬು ನಾಯ್ಡು ಅವ್ರ ಮಗ, ಮತ್ತು ತಮಿಳ್ನಾಡು ಬಂದರೆ D M K family politics. Communist ಪಾರ್ಟಿನಲ್ಲಿ family politics ಇಲ್ಲ. ಬಟ್ ತಮಿಳ್ನಾಡು ಸಾರಿ ಕೇರಳದಲ್ಲಿ ಕಮ್ಯುನಿಸ್ಟ್ ಪಾರ್ಟಿನಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್ ಇಲ್ಲ. But C M Pinarayi Vijayan ಅವ್ರ ಅಳಿಯ ಕೂಡ ಮಿನಿಸ್ಟರ್ ಇದ್ದಾರೆ. ಒಂಥರ ವಿಚಿತ್ರ ಕತೆ, ನೋಡಬೇಕು. ಬಟ್ ಇದ್ರಲ್ಲಿ ಪರವಾಗಿಲ್ಲ ಅವರು. ಆ್ಯಂಡ್ ಇನ್ನು ಬೇರೆ ಪಾರ್ಟಿಗೆ ಲೆಕ್ಕ ಹಾಕಿದ್ರೆ ಬಿ ಎಸ್ ಪಿಲಿ ಕೂಡ ಅದೇ ಇದೆ. ಆ್ಯಂಡ್ ಕೆ ಆರ್ ಎಸ್ ಪಾರ್ಟಿಲಿ ಇಲ್ಲ, ಅದೊಂದು ಪಾರ್ಟಿ ಅಲ್ಲ, ಆಪಲ್ ಇಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.